ಚಿಕನ್ ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀವಿ. ಸೊ ಮಸಾಲೆ ರೆಡಿ ಮಾಡ್ಕೊಳ್ಳೋಣ.
ಅರಿಶಿನ ಮತ್ತು ಈರುಳ್ಳಿನ ಗ್ರೈಂಡ್ ಮಾಡ್ಕೋಬೇಕು. ಸೊ ಫಸ್ಟ್ ಇದನ್ನು ಮಾಡ್ಕೊಬಿಡೋಣ. ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀವಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ ಬನ್ನಿ.
ಇವಾಗ ಒಂದು ಪಾತ್ರೆಗೆ ಆರರಿಂದ ಏಳು ಸ್ಪೂನು ಆಯಿಲ್ನ ಹಾಕ್ಕೊಂಡು ಚಿಕನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಇವಾಗ ಉಪ್ಪು ಹಾಕಿದ್ರೇ ಅದು ಚಿಕನ್ಗೆ ಸ್ವಲ್ಪ ಉಪ್ಪು ಹಿಡಿಯೋದು, ಆಮೇಲೆ ಸ್ವಲ್ಪ ಹಾಕೋಬೋದು. ಇವಾಗ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಇದನ್ನು ಹೀಗೇ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಬೆಂದಿರೋ ಚಿಕನ್ಗೆ ಅರಿಶಿನ, ಈರುಳ್ಳಿ ನೀರನ್ನ ಹಾಕೋತಾ ಇದ್ದೀವಿ. ಇದು ಪಲಾವ್ದು. ಇದು ಒನ್ ಟೊಮೊಟೊ ಸಪ್ರೇಟು ರುಬ್ಕೊಂಡಿದ್ದೀವಿ. ಸೊ ಇದು ಎಲ್ಲ ಕೂಡ ಪಲಾವ್ಗೆ, ಚಿಕನ್ ಪಲಾವ್ಗೆ.
ಇವಾಗ ಚಿಕನ್ ಬೆಂದಿದ್ರೆ ನಾವು ರುಬ್ಕೊಂಡಂತಹ ಕಾಯಿ ಮಸಾಲಾನ ಇವಾಗ ಚೆನ್ನಾಗಿ ಹಾಕಿ ಒಂದಷ್ಟು ಕುದಿಸೋಣ.
ನೋಡ್ಕೊಳ್ಳಿ, ಇಷ್ಟು ಸಾಕು ಅನಿಸುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕಂತೆ, ನೀರು ಹಾಕೊಳ್ಳೋಣ.
ಅದು ಬೇಯಕ್ಕೆ.
ಇಷ್ಟು ಸಾಕು. ಅದು ಬೆ ಬೆಂದರೆ ಇನ್ನೊಂದು ಸ್ವಲ್ಪ ಗಟ್ಟಿನೇ ಆಗುತ್ತೆ. ಸೊ ಮಸಾಲೆಗಳನ್ನ ಹಾಕೊಳ್ಳೋಣ ಬನ್ನಿ. ಚಿಕನ್ ಮಸಾಲ ಸ್ವಲ್ಪ ಸಾಂಬಾರು ಕುದಿಯೋಷ್ಟ್ರಲ್ಲಿ ನಾವು ಹಾಕ್ಕೋಬೇಕು. ಸಾಂಬಾರಿಗೆ ಅಂತ ಹೇಳಿ ಹಾಕ್ಬೇಕಲ್ವ, ಸೊ ಸ್ವಲ್ಪ ಹಾಕಿರೋಣ, ಬೇಕಂದ್ರೆ ಹಾಕೋಬೋದು. ಚಿಕನ್ಗೂ ಕೂಡ ಹಾಕಿದ್ದೀವಲ್ಲ. ಸೊ ಇವಾಗ ಇದನ್ನ ಕ್ಲೋಸ್ ಮಾಡೋಣ, ಬೇಯ್ಕೊಳ್ಳುತ್ತೆ ಇದು. ಜಾಸ್ತಿ ಮುಚ್ಚೋಕ್ಕೂ ಹೋಗಬೇಡಿ, ಉಪ್ಪನ್ನು ಸುರಿಯುತ್ತೆ. ಪುದೀನ ಪೇಸ್ಟ್ ಮಾಡ್ಕೋತಿದ್ದೀವಿ. ಇದು ಪಲಾವ್ಗೆ ಕುಕ್ಕರು ಸ್ವಲ್ಪ ನೀರೆಲ್ಲ ಹೋಗಲಿ. ಸೊ ಇದು ಸೊ ಇದು ಪಲಾವ್ಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ಇದಕ್ಕೆ ಎಷ್ಟರಿಂದ ಒಂದು ಐದಾರು ಸ್ಪೂನಾ,
ಐದರಿಂದ ಆರು ಪಲಾವ್ ಎಲೆ, ಒಂದು ನಾಲ್ಕರಿಂದ ಐದು ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಹಾಕೋತಿದ್ದಾರೆ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಚಟಾಪಟ ಚಟಾಪಟ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು,
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ಕಲರ್ ಬರ್ತದಾ?
ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಬೆಳ್ಳುಳ್ಳಿ ಅಲ್ವಾ, ಚಕ್ಕೆ ಲವಂಗ ಎಲ್ಲ ಹಾಕಿ ರುಬ್ಕೊಂಡಿರೋವಂಥ ಮಸಾಲಾನ ಅದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋದ್ಮೇಲೆ ಆ್ಯಡ್ ಮಾಡ್ಕೋತೀವಿ.
ಚಕ್ಕೆ ಲವಂಗ,
ಹಾಕ್ಬೇಕಾ? ಹಾಕು. ಸೊ ಹಾಕ್ಕೊಂಡಿದ್ದಾರೆ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊನ ನಾವು ರುಬ್ಕೊಂಡಿದ್ದೀವಿ ಅಂತ ಹೇಳಿದ್ವಲ್ಲ, ಸೊ ಆ ಟೊಮೊಟೊನ ಇದಕ್ಕೆ ಸೊ ಒಂದು ಟೊಮೊಟೊನ ಪೇಸ್ಟ್ ಮಾಡಿ ನಾವು ಹಾಕೋತಿದ್ದೀವಿ. ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದೇನು
ಪುದೀನ ಪೇಸ್ಟ್,
ಇದು ಪುದೀನಾನ ಸ್ವಲ್ಪ ಒಂದಷ್ಟು ಪೇಸ್ಟ್ ಮಾಡಿ ಹಾಕೋತಾ ಇದ್ದೀವಿ. ಹಾಗೆ ಹಾಕೋಬೋದು, ಪೇಸ್ಟ್ ಮಾಡಿ ಹಾಕೊಳ್ಳೋಣ. ಪುದೀನ
ಚುಕ್ಕಿ
ಒಂದು ಚಿಟಿಕೆಯಷ್ಟು ಉಪ್ಪು ಮಸಾಲೆಗೆ ಹಿಡೀಲಿ ಅಂತ. ಆಮೇಲೆ ನಾವು ಹಾಕ್ಕೊಳ್ಳಿ. ನೀವು ಅಕ್ಕಿ ಹಾಕಿದ್ಮೇಲೆ, ಅಕ್ಕಿ ನೀರೆಲ್ಲ ಹಾಕಿದ್ಮೇಲೆ ನೀವು ಹಾಕ್ಕೊಳ್ಳಿ.
ಕಾರ್ತದೆ, ಸ್ವಲ್ಪ ಅರಿಶಿಣ,
ಸ್ವಲ್ಪ ಅರಿಶಿನ ಸಾಕು ಬಿಡಮ್ಮ, ಅಮ್ಮ ಅರ್ಶಿನ ಆಗುತ್ತೆ. ಚಿಕನ್ ಹಾಕ್ಕೊಳ್ಳಿ. ಅದು ಮಸಾಲೆ ಚಿಕನ್ಗೆ ಹಿಡಿಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಸ್ವಲ್ಪ
ಚಿಕನ್ ಮಸಾಲ ಹಾಕ್ಕೊಳ್ಳಿ ಸ್ವಲ್ಪ.
ಪಲಾವ್ ಮಸಾಲೆ,
ಸ್ವಲ್ಪ ಬಿರಿಯಾನಿ ಮಸಾಲ ಕೂಡ ಹಾಕ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಕಪ್ಪಷ್ಟು ಮೊಸರು ಮೊಸರು ಹಾಕೋತೀವಿ.
ಅರ್ಧ ಕಪ್ ಮೊಸರು.
ಎಷ್ಟು ಸಲ ಹಾಕ್ತೀಯಾ?
ನಿಂಗೆ ಗೊತ್ತಾಗದೇ ಇದ್ರೆ ಸುಮ್ಮನಿರು.
ಉಪ್ಪು ಆಗಲೇ ಹೇಳಿದ್ನಲ್ಲ, ಉಪ್ಪು ಹಾಕೊಳ್ಳಿ. ಹತ್ತು ನಿಮಿಷ ಹಾಗೆ ಬೇಯಿಸ್ಕೊಳ್ಳಿ ಲೋ ಫ್ಲೇಮಲ್ಲೇ. ಈಗ ನೀರು ಹಾಕೋತಿದ್ದಾರೆ, ನೀರು ಹಾಕ್ಕೊಳ್ಳಿ. ಆರು ಗ್ಲಾಸ್ ನಾವು ನೀರು ಹಾಕಿದ್ದೀವಿ, ಮೂರು ಗ್ಲಾಸ್ ಅಕ್ಕಿಗೆ.
ಇದನ್ನೇನು ವಿಷಲ್ ಉಡ್ಸಲ್ಲ, ಸೊ ಹಾಗೆ ಕುಕ್ಕರಲ್ಲೇ ಬೇಯಿಸ್ಕೊತಿದ್ದೀವಿ ಬಿರಿಯಾನಿನ. ಇದು ಬಂದು ಚಿಕನ್ ಗ್ರೇವಿ, ಗ್ರೀನ್ ಗ್ರೇವಿಗೆ ನಾವು ರೆಡಿ ಮಾಡ್ಕೊತಾ ಇರೋದು. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ ಚಿಕನ್ನ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ.
ಈ ಕಡೆ ಆಲ್ಮೋಸ್ಟು ಬಿರಿಯಾನಿ ರೆಡಿ ಆಗ್ತಾಯಿದೆ. ಇವಾಗ ಅದನ್ನು ಒಂದ್ಸಲ ಮಿಕ್ಸ್ ಮಾಡೋಣ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಚಿಕನ್ ಗ್ರೇವಿಗೆ ಸ್ವಲ್ಪ ಅರಿಶಿನ ಹಾಕ್ಕೊತಿದ್ದೀವಿ. ಅರಿಶಿನ ಹಾಕಿ ಚೆನ್ನಾಗಿ ಒಂದ್ಸಲ ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ಚಿಕನ್ ಪುಡಿ ಹಾಕ್ತಾಯಿದ್ದೀವಿ. ನಾನು ಚಿಕನ್ ಗ್ರೇವಿದು ಕ್ಲಿಪ್ಪಿಂಗ್ಸ್ನ ತಗೊಂಡಿಲ್ಲ, ಯಾಕಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ. ಸೊ ಬಿರಿಯಾನಿ ರೆಡಿಯಾಗಿದೆ ಇಲ್ಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.